ಆತ್ಮೀಯರೇ, ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವಿಚಾರದೊಂದಿಗೆ ಬಂದಿದ್ದೀನಿ. ಒಂದು ಸಾರಿ ಒಂದು ಕುಟುಂಬ ನನ್ನ ಭೇಟಿ ಬಂದಿತ್ತು. ನಮ್ಮ ಸಾಧಕ ವರ್ಗ ಅದು. ಗಂಡ ಎಡಬಿಡಂಗಿ, ಉಳಿದವರೆಲ್ಲರೂ ಇಡೀ ಅವರ ಕುಟುಂಬದೊಳಗೆ ಎಲ್ಲರೂ ಭಾಳ ಶಾಂತ ಸ್ವಭಾವದವರು, ನಮ್ರತೆ ಎಲ್ಲ ವಿನಯ ಎಲ್ಲ ಇದ್ದು ಕರೆ ಗಂಡನಿಗೆ ಸ್ವಲ್ಪ ಎಡಬಿಡಂಗಿ ಸ್ವಭಾವ, ಮುಂಗೋಪ, ಪ್ರತಿಯೊಂದರೊಳಗೂ ಹುಳುಕು ಹುಡುಕಂಥ ಸ್ವಭಾವ, ಸದಾ ಕಿರಿಕಿರಿ, ಸದಾ ಕಿರಿಕಿರಿ. ತನ್ನ ಮನಸ್ಸನ್ನು ಕಿರಿಕಿರಿ ಮಾಡ್ಕೊತಿದ್ದ, ಮತ್ತೊಬ್ಬರಿಗೂ ಕಿರಿಕಿರಿ ಹಚ್ತಿದ್ದ. ಯಾಕಂದರೆ ಹಾಗೇನೆ ನಮ್ಮೊಳಗೆ ಏನದ ನಾವು ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತೀವಿ. ನಮ್ಮೊಳಗೆ ಶಾಂತಿ ಅದ, ಶಾಂತಿ ಟ್ರಾನ್ಸ್ಫರ್ ಮಾಡ್ತೀವಿ, ದುಃಖದ ದುಃಖ ಟ್ರಾನ್ಸ್ಫರ್ ಮಾಡ್ತೀವಿ, ಕಿರಿಕಿರಿ ಅದ ಕಿರಿಕಿರಿ. ಹೀಗೆ ಎಲ್ಲ ಸರಿ ಇದ್ದಾಗ ಸಹಿತ ಒಂದು ಹುಳುಕು ಇರುವುದೇ ಇಲ್ಲ. ಹಂಗೆ ಆ ಕುಟುಂಬದೊಳಗೆ ಇವನು ದೊಡ್ಡ ಹುಳುಕಿದ್ದ. ಬಂದ, ಎಲ್ಲರೂ ಸುಮ್ಮಕದಾರ. ಇವಾಗ ಶುರು ಮಾಡಿದ್ದ, ಗುರುಜಿ ಇವರಿಗೆಲ್ಲ ಸ್ವಲ್ಪ ಬುದ್ಧಿ ಹೇಳ್ತೇರೇನೋ ಅಂದ. ಏನು ಅಂತ ಕೇಳಿದೆ. ಗುರುಜಿ ನನಗೆ ಶಿಸ್ತು ಬೇಕು, ಭಾಳ ಶಿಸ್ತು ಬೇಕು, ನನಗೆ ಎಲ್ಲಿದ್ದ ಸಾಮಾನು ಅಲ್ಲಿ ಚಂದಾಗಿರ್ಬೇಕು, ಇವರು ಎಲ್ಲಿ ಬೇಕಲ್ಲಿ ಒಗಿತಾರ, ಇದನ್ನು ಮಾಡ್ತಾರೆ, ಅದನ್ನು ಮಾಡ್ತಾರೆ ಅಂತ. ಅವನ್ನ ಹೆಂಡತಿ ನೋಡಿದೆ. ಇಲ್ಲಿ ಗುರುಜಿ ನಾವು ಎಷ್ಟು ಪ್ರಯತ್ನ ಮಾಡ್ತೇನೆ, ಇವರು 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 ಹೆಂಗೆ ಬಯಸ್ತಾರೆ ಹಂಗೆ ಇರಾಕ ಆಗುದಿಲ್ಲ ಗುರುಜಿ, ಈ ಹುಡುಗರು ಭಾಳ ಇದು ಅದಾವ, ಹೆಂಗೆ ಇದಾಗುತ್ತೆ ಗುರುಜಿ ಹೇಳ್ರಿ ಈ ಹುಡುಗರು ಕೂಡ ಅಂದ್ಲು. ಅಲ್ಲ, ಹುಡುಗರು ಬುದ್ಧಿ ಹೇಳಕ್ಕೆ ಬರುತ್ತಿಲ್ಲ ನಿನಗೆ, ಒದರಾಡೋಕೆ ಶುರು ಮಾಡಿಬಿಟ್ಟ. ಏನು ಆಗಿದ್ದರೆ ಏನಂತ ನಾ ಕೇಳಿದೆ. ಗುರುಜಿ ಏನು ಹೇಳಬೇಕು ಇವರಿಗೆ, ಒಂದು ಶಿಸ್ತಿಲ್ಲ, ಒಂದು ಇದು ಇಲ್ಲ, ಯಾರ ಇಂಡಿಸಿಪ್ಲಿನ್ ರೀ ಒಟ್ಟು. ಈ ಆಗಿದ್ದರೆ ಏನು ಹೇಳಂತ ನಾ ಅಂದೆ. ನೋಡಿರಿ ಗುರುಜಿ, ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ನಿನ್ನೆ ಪೆಪ್ಸೋಡೆಂಟ್ ಅಂತಂದ್ಯ, ಇವರು ಟೂತ್ಪೇಸ್ಟ್ ತೀರಿತ್ತು ಅಂತಂದರು. ಅದು ಪೆಪ್ಸೋಡೆಂಟ್ ಟೂತ್ಪೇಸ್ಟ್ ತಂದೆ, ದೊಡ್ಡದ ತಂದಿದ್ದು ನಾನು ಗುರುಜಿ, ದೊಡ್ಡದ. ನಾ ಏನಂತೀನಿ ಪದೇ ಪದೇ ಇವರಿಗೆ, ಕೆಳಗಿದ್ದ ಹಿಸುಕ್ಕುಂತ ಹೋಗ್ರಿ ಅಂತ ನಾ ಹೇಳ್ತೀನಿ. ಕೆಳಗಿದ್ದ ಹಿಸುಕ್ಕು ಅಂತ ಹೋಗ್ಬೇಕು ಅದನ್ನು, ಅದು ಬಳಸುವಾಗ. ಇವ್ರೇನು ಮಾಡ್ತಾರೆ, ನರ್ವಕ್ಕೆ ಹಿಚಿಕ್ ಬಿಡ್ತಾರೆ ಗುರುಜಿ. ಅವು ಏನಾಗ್ತವೆ, ಹಿಂಗೆ ಬಿಡ್ತಾವಲ್ಲ ಗುರುಜಿ ಅವು. ಅವ್ರೇ ದೇವ್ರ, ಪೆಪ್ಸೋಡೆಂಟ್ ಫ್ಯಾಮ್ಲಿ ಅಂತೀನಿ ಅವಾಗ ನಾನು ಅವ್ರಿಗೆ. ಪೆಪ್ಸೋಡೆಂಟ್ ಫ್ಯಾಮ್ಲಿ ಏನು ರೀ, ಕೆಳಗಿದ್ದ ಹಿಚ್ಚುಕೊಂತದ್ರಿ ಏನು, ಒಳಗೆ ಹಿಚ್ಕಿದ್ರಿ ಏನು, ಅದನ್ನು ಒಂದು ದೊಡ್ಡ ಅರ್ಥ ಅಂತ ಮಾಡ್ಕೊಳ್ಳೋದ ಏನು ರೀ ನಮ್ಮ ಬದುಕು? ಬರೀ ಹುಳುಕು ಹುಡುಕೋದೇ ನಮ್ಮ ಬದುಕಾಗಬೇಕಾ?
ಹುಣ್ಣಿಮೆಯ ಚಂದ್ರಮ ಅದಾನ, ಭಾಳ ಶೀತಲ ಪ್ರಕಾಶವನ್ನು ಕೊಡಕತ್ಯಾನ. ಚಂದ ಬಂಗಾರ ವರ್ಣದ, ಸ್ವಲ್ಪ ಕೆಂಪು ಬಣ್ಣ ಮಿಶ್ರಿತ ಬಂಗಾರ ಬಣ್ಣದ ಸುಂದರ ಚಂದ್ರಮ ಇದಾನ. ಆದ್ರೆ ನಾವು ಅವನ ನಡುವಿರ್ತಕ್ಕಂಥ ಚಿಗರೆ ಆಕಾರದ ಕಪ್ಪು ಆಕೃತಿ ಇರ್ತದಲ್ಲ, ಅದು ಹುಡುಕ್ತಾ ಇದ್ದೀವಿ. ಚಂದ್ರನೊಳಗೆ ಈ ಕಲೆ ಇರಬಾರ್ದಾಗಿತ್ತು ಅಂತ ತಿಳ್ಕೊಂಡು, ಚಂದ್ರನೊಳಗೆ ಈ ಕಲೆ ಇರಬಾರ್ದಾಗಿತ್ತು ಅಂತ ತಿಳ್ಕೊಂಡು ಚಂದ್ರನ ಸುಂದರತೆಯನ್ನು ನಾವು ಕಾಣಲಿಲ್ಲ. ನಮ್ಮ ಮಂದ ಬುದ್ಧಿಗೆ, ನಮ್ಮ ಕುಹಕ ಬುದ್ಧಿಗೆ ಚಂದ್ರನ ಆ ಕಪ್ಪು ಕಲೆನೇ ಕಾಣಿಸುತ್ತೆ. ಹಂಗೆ ನಮ್ಮ ಕುಟುಂಬದೊಳಗೆ, ನಮ್ಮ ಸಮಾಜದೊಳಗೆ ಬರೀ ಒಳಿತು ಸಾಕಷ್ಟು ಇರ್ತದೆ, ಅದನ್ನು ನೋಡೋದೇ ಇಲ್ಲ. ಬರೀ ಕೆಡಕು ಹುಡುಕೋದು, ಕೆಡುಕು ಒಂದಿಷ್ಟು. 90% ಎಲ್ಲ ಚಂದ ಇದ್ದಾಗ 10% ಇರೋದು ಸಹಜ ಅಲ್ಲ. ಆದ್ರೆ 90% ಚಲೋದು ಬಿಟ್ಟು 10% ಹುಳುಕನ್ನೇ ಕಾಣ್ತಕ್ಕಂಥ ಸ್ವಭಾವ ಇರೋವರಿಗೆ ಏನು ಮಾಡಲಿಕ್ಕಾಗತ್ತೆ ಹೇಳಿ ಬೇಕಾರೆ? ಇದು ಪ್ರತಿಯೊಂದು ಕುಟುಂಬದೊಳಗದಾವ, ಮತ್ತು ಪ್ರತಿಯೊಂದು ಕುಟುಂಬದೊಳಗದಾವ. ಸ್ವಲ್ಪ ನ್ಯೂನತೆಯನ್ನು ಹುಡುಕೋದು, ಬರೀ ನ್ಯೂನತೆಗಳನ್ನು, ಮತ್ತೊಬ್ಬರ ದೌರ್ಬಲ್ಯಗಳನ್ನ ಎತ್ತಿ ತೋರಿಸೋದು. ಏನು ಸ್ವಲ್ಪ ತಪ್ಪಾರು ಸಾಕು, ಅದನ್ನೇ ಕಾಯ್ತಿರ್ತಾರೆ, ಅದನ್ನೇ ಕಾಯ್ತಿರ್ತಾರೆ. ಈಗ ನೋಡ್ರಿ ಬೇಕಾರೆ, ಅದಕ್ಕೆ ನೀವು ಯಾರೂ ನಡ್ಬರ್ಕ ಇದು ಆಗಕ್ಕೆ ಹೋಗ್ಬ್ಯಾಡ್ರಿ ಹಿರಿಯರಾಗ. ಈಗ ನೋಡಿ ಬೇಕಾದ್ರೆ ಪ್ರತಿಯೊಬ್ಬರು ಮತ್ತೊಬ್ಬರನ್ನ ಸಿಗಿಸ್ಕೊಳ್ಳಿಕ್ಕೆ ನೋಡ್ತಿರ್ತಾರೆ. ಉದಾಹರಣೆಗೆ ಒಂದೇನೋ ಕಾರ್ಯಕ್ಕೆ ಹೊಂಟಿವಿ ಅಂತ ತಿಳ್ಕೊರಿ, ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ ಅಂತ ತಿಳ್ಕೊರಿ, ಆ ಬಸ್ಸಿಗೆ ಹೋಗೋಣ ಅಂತ ಕರ್ಕೊಂಡು ಹೊಂಟಿರಿ ಅಂತ ತಿಳ್ಕೊರಿ. ನಾ ಹೇಳಿದ್ದಿಲ್ಲ ನಿಮಗೆ, ಆ ಬಸ್ ಸಿಗೋದಿಲ್ಲ ಅಂತ ತಿಳ್ಕೊಂಡು ಶುರು ಮಾಡ್ತಾರೆ. ಹಾಂ, ಸುಮ್ಮನೆ ಹುಳುಕು ತೆಗೆದು ಒಟ್ಟು. ಒಂದು ಯಾರ್ದೋ ಒಂದು ಮದುವೆ ಫಿಕ್ಸ್ ಮಾಡೋಕೆ ನೀವು ಒಂದು ಯಾವುದೋ ಕನ್ಯಾ ಸಜೆಸ್ಟ್ ಮಾಡ್ತೀರಿ, ಸಜೆಸ್ಟ್ ಮಾಡ್ತೀರಲ್ಲ, ಚಲೋ ಇದ್ರೆ ಚಲೋ ರೀ, ಅಕಸ್ಮಾತ್ ಸ್ವಲ್ಪ ಕೆಟ್ಟತಪ್ಪ ಅಂದರೆ ಇವನ ಮಾಡಿಟ್ಟ, ಇವನ ಮಾಡಿಟ್ಟ, ಇವನ ಮಾಡಿಟ್ಟ, ಇವನ ಮಾಡಿಟ್ಟ, ಏನು ಮಾಡ್ತೀರಿ? ಅವ್ರು ಚಲೋ ಮಾಡಿದ್ದನ್ನು ಎಂದೂ ಯಾರು ಚಲೋ ಮಾಡಿದ್ದನ್ನು ನಾವು ಇದನ್ನು ಮಾಡೋದೇ ಇಲ್ಲ. ಬೇಕಾದಷ್ಟು ಮಾಡಿರಿ. ಇದು ನಮ್ಮ ಸ್ವಭಾವ ಆಗ್ಬಿಟ್ಟದ. ಹುಳುಕನ್ನು ಹುಡುಕೋದೇ ಸ್ವಭಾವ ಆಗ್ಬಿಟ್ಟದ. ಯಾಕಂದ್ರೆ ನಮ್ಮೊಳಗೆ ಆ ಹುಳುಕದ, ನಮ್ಮೊಳಗೆ ಆ ಹುಳುಕದ, ಅದೇ ಬರ್ತದೆ. ಮತ್ತೊಬ್ಬರ ಹುಳುಕನ್ನೇ ತೋಳೋದು. ನಮ್ಮೊಳಗೆ ಹುಳುಕದ, ನಾವು ಮತ್ತೊಬ್ಬರ ಹುಳುಕನ್ನೇ ಹುಡುಕ್ತೀವಿ. ನಮ್ಮೊಳಗೆ ಚಲೋ ಗುಣ ಇಲ್ಲವೇ ಇಲ್ಲಲ್ಲ. ಆದ ಕಾರಣ ಆತ್ಮೀಯರೇ, ನೀವು ಮತ್ತೊಬ್ಬರ ಒಳ್ಳೆಯ ಗುಣಗಳನ್ನು ಮಾತ್ರ ಎತ್ತಿ ತೋರಿಸ್ರಿ. ನಾ ಎಷ್ಟೋ ಜನ ನಮ್ಮ ಆಶ್ರಮಕ್ಕೆ ಬರ್ತಕ್ಕಂಥ ಎಲ್ಲ ಸಾಧಕ ಮಹಾಶಯರು ನಾನೇನು ಕೇಳ್ಕೊತೀನಪ್ಪ ಅಂದ್ರೆ, ಆಶ್ರಮದಾಗೂ ಏನಾದರೂ ತಪ್ಪು ತಡೆಗಳಾದ್ರಪ್ಪ ಅಂದ್ರೆ ನಮ್ಮ ಮುಂದೆ ಹೇಳ್ರಿ, ನಮ್ಮ ಮುಂದೆ ಹೇಳ್ರಿ. ಚಲೋ ಇತ್ತಂದ್ರೆ ಮಂದಿ ಮುಂದೆ ಹೇಳ್ರಿ ಅಂತೆ ನಾನು. ಯಾಕಂದ್ರೆ ನೀವು ಏನು ಕೆಲಸ ಮಾಡ್ತೀರಪ್ಪ ಅಂದ್ರೆ, ಸ್ವಲ್ಪ ಏನೋ ಇವತ್ತು ಒಂದು ದಿವ್ಸ ನೀರು ಬರಲಿಲ್ಲ ಆಶ್ರಮದೊಳಗೆ, ಒಂದಿಷ್ಟು ಕಸ ಬಿದ್ದಿತ್ತು, ಬೊಂಬಡ ಬಯಸೋದು ಅದನ್ನೇ ನೀನು. ಆಶ್ರಮ ಸ್ವಚ್ಛ ಇಟ್ಟಿಲ್ಲ, ಆಶ್ರಮದಾಗ ಜಳಕ ಮಾಡೋಕೆ ಹೋಗಿದ್ದೆ ನೀರು ಬರಲಿಲ್ಲ. ಉಳುಕಿದ್ದು ಸಾಕಷ್ಟು ಚಂದದ, ಉಳುಕಿದ್ದು ಸಾಕಷ್ಟು ಒಳ್ಳೆಯ ಅಂಶಗಳದಾವ, ನೀವು ಅದನ್ನು ಹೈಲೈಟ್ ಮಾಡೋದೇ ಇಲ್ಲ. ನೀವು ಬರೀ ದೌರ್ಬಲ್ಯಗಳನ್ನೇ ಎತ್ತಿ ತೋರಿಸ್ತೀರಿ, ಹುಳುಕುಗಳನ್ನೇ ಎತ್ತಿ ತೋರಿಸ್ತೀರಿ. ಎಂಥ ಕುಹಕ ಬುದ್ಧಿ ನಿಮ್ಮದು ಅಂತ. ನಾ ಯಾಕೆ ತಪ್ಪಿದ್ರೆ ನಮಗೆ ಹೇಳ್ರಿ ಅಂತ ಹೇಳಿದ್ರೆ, ತಪ್ಪನ್ನು ನೀವು ಹೊರಗೆ ಹೇಳಿದ್ರೆ ಆಶ್ರಮದಾಗ ಆಗತಕ್ಕಂಥ ಕೆಲವು ಏನು ಕಿರಿಕಿರಿಗಳನ್ನು ಅವು ಹೊರಗೆ ಹೇಳಿದ್ರಪ್ಪ ಅಂದ್ರೆ ಅವ್ರು ಬಂದು ತಿಂತಾರೆ. ನಮ್ಮ ಮುಂದೆ ಹೇಳ್ರಿ, ನಾವು ತಿದ್ಕೊಂತೀವಿ. ಅದು ಸರಿಯಾಗಿ ನೀರು ಬರುವಂಗೆ, ಸರಿಯಾಗಿ ಸ್ವಚ್ಛ ನಮ್ಮ ಮುಂದೆ ಹೇಳಬೇಕು, ಗುರುಗಳೇ ಇದು ತಪ್ಪದ ನೋಡ್ರಿ, ಇಷ್ಟು ಸ್ವಲ್ಪ ಆತಪ್ಪ ಅಂದ್ರೆ ಆಶ್ರಮದ ಭಾಳ ಚಂದ ಇರುತ್ತೆ, ಹಿಂಗೆ ಹೇಳಬೇಕು. ಅದನ್ನು ಬಿಟ್ಟು ಅದನ್ನೇ ಹೈಲೈಟ್ ಮಾಡಿ ಒಂದು ಇದನ್ನು ಹಾಕಿಬಿಡಿದ್ರಪ್ಪ, ಸೇರಿಂಗ್ ಮಾಡಿಬಿಡೋದು, ನಿಮ್ಮ ಆಶ್ರಮದಾಗ ಭಯಂಕರ ಹೊಲಸಿತ್ತು ಅಂತ ಹಾಕಿಬಿಡ್ತು. ಬಟ್ ಚಲೋದು ಹೇಳೋದೇ ಇಲ್ಲ ಅದನ್ನು. ಇಂಥ ಬುದ್ಧಿನ ತುಂಬೈತೆ ಜಗತ್ತಿನೊಳಗೆ, ಜಗತ್ತಿನೊಳಗೆ ತುಂಬೈತೆ, ಬರೀ ನಿಮ್ಮೊಳಗಲ್ಲ. ಇಂಥವ್ರಿಗೆ ಏನು ಹೇಳ್ಬೇಕು ಹೇಳಿ? ಎಲ್ಲ ಪೆಪ್ಸೋಡೆಂಟ್ ಫ್ಯಾಮ್ಲಿಗಳು, ಪೆಪ್ಸೋಡೆಂಟ್ ಹಿಂಗೆ ಹಿಚುಕ್ ನಾ ಅಂತೀನಿ, ನೋಡಿ ಹಿಚುಕ್ತಾರೆ, ಇಷ್ಟಪ್ಪ. ಹಿಂಗೆ ಅನೇಕ ಇದು ಎಷ್ಟು ಉದಾಹರಣೆ ಕೊಡ್ಬೇಕು. ಹಿಂಗೆ ನಿಮ್ಮ ಫ್ಯಾಮ್ಲಿ ನೋಡ್ಕೊರ್ಬೇಕಾರೆ ಅವ್ರು ಮಾಡೋ ಆಟ, ಅವ್ರು ಮಾಡೋ ಮಾತು, ಅವ್ರು ಆಡೋ ಮಾತು, ಅವ್ರು ಆಡೋ ಆಟ ಎಲ್ಲ ನೋಡ್ಕೊರ್ಬೇಕಾರೆ ವೀಕ್ನೆಸ್ ಹುಡುಕೋದೇ ಇರ್ತದೆ ಅಷ್ಟೇ. ದೌರ್ಬಲ್ಯಗಳನ್ನ ಹುಡುಕೋದೇ ಇರ್ತದೆ, ತಪ್ಪುಗಳನ್ನ ಎತ್ತಿ ತೋರಿಸೋದೇ ಇರ್ತದೆ. ಬರೀ ತಪ್ಪುಗಳು, ಮತ್ತೊಬ್ಬರ ತಪ್ಪುಗಳನ್ನ ಹುಡುಕುವುದೇ ಒಬ್ಬರ ಹವ್ಯಾಸ ಇರ್ತದೆ. ಈ ರಾಜಕಾರಣಿಗಳಂತೂ ಮುಗಿದು ಹೋತು. ವಿರೋಧ ಪಕ್ಷದವರು ತಪ್ಪನ್ನು ಬರೀ ಎತ್ತಿ ತೋರಿಸೋದು, ಮತ್ತು ಅವ್ರು ಹೋಗಿ ಕೂಡಲೇ ಇವ್ರು ತಪ್ಪು ಎತ್ತಿ ತೋರಿಸೋದು. ಸರ್ಕಾರ ವಿರೋಧ ಪಕ್ಷ, ಸರ್ಕಾರ ವಿರೋಧ ಪಕ್ಷದೊಳಗೆ ಇವತ್ತು ಇವ್ರ ಸರ್ಕಾರ ಇರುತ್ತಲ್ಲ, ಅವ್ರ ವಿರೋಧ ಪಕ್ಷದ ಇವ್ರು ಬೊಂಬಡ ಬದಾಯಿಸಿರ್ತಾರೆ, ಹೌದಾ? ಮುಂದೆ ಇವರೇ ಹೋಗಿ ಅಲ್ಲೇ ಒಮ್ಮೆ ಜನರು ಚೇಂಜ್ ಆಗ್ಬೇಕಂತ ಇವ್ರು ಕೂಡಿಸ್ತಾರೆ. ಇವ್ರು ಕೂಡಿಸಿದ್ರೆ ಇವ್ರು ಏನು ಬೈಕೊಂತಿದ್ರಲ್ಲ ಅದನ್ನೇ ಮಾಡ್ತಾರೆ ಅವರು, ಇವರು ಬೈಕೊಂತಾರೆ. ಹೀಗೆ ಅವ್ರು ಎಷ್ಟು ಚಲೋ ಮಾಡಿದ್ರು ಸಹಿತ, ಸರ್ಕಾರದಾಗಿದ್ದ ಎಷ್ಟು ಚಲೋ ಮಾಡಿ ಸಹಿತ ವಿರೋಧ ಪಕ್ಷದವ್ರಿಗೆ ಗೊತ್ತೇ ಆಗೋದಿಲ್ಲ. ಅದು ಯಾರೇ ಇರಲಿ, ಅದು ನಾ ಪಕ್ಷಾತೀತವಾಗಿ ಮಾತಾಡ್ತೀನಿ. ಪಕ್ಷಗಳ ಮೀರಿ ನಮ್ಮ ಮನಸ್ಸದು ಆ್ಯಕ್ಚುಲಿ ನಾವೇ ಮತ್ತು ಅವರಲ್ಲ. ಎಲ್ಲ ಪಕ್ಷ ನಾವೇ ತುಂಬಿದ್ದಲ್ಲ. ನಮ್ಮ ಇಡೀ ಇಡೀ ಸಮಾಜ, ಇಡೀ ಜಗತ್ತು ಒಂದು ಕೈಗನ್ನಡದ ಆ ಪ್ರತಿಬಿಂಬಗಳೇ ನಾವಿದ್ದೀವಿ ನಾವು. ಅದು ನಮ್ಮದೇ ಮನಸ್ಸು, ನಮ್ಮದೇ ಭಾವ ಅಂದಾಗ ಯಾರಿಗೆ ಯಾರಿಗೆ ದೂರ ಬೇಕು? ಯಾವ ಪಕ್ಷ ಆದ್ರೇನು, ಯಾವ ಜಾತಿ ಆದ್ರೇನು, ಎಲ್ಲವೂ ಅತೀತದು. ಆದ ಕಾರಣ ಮತ್ತೊಬ್ಬರ ತಪ್ಪನ್ನು ಎತ್ತಿ ತೋರಿಸಿದ್ರಿ, ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸ್ಬೇಕು. ಮತ್ತು ಯಾರಾದರೂ ನಿಮ್ಮ ತಪ್ಪುಗಳನ್ನ ಎತ್ತಿ ತೋರಿಸಿದಾಗ ಅದನ್ನು ಮಾನ್ಯತೆ ಕೊಡಿ, ಹೊಗಳ್ರಿ ಅವ್ರನ್ನ. ಯಪ್ಪು, ನನ್ನ ಬೆನ್ನು ನನಗೆ ಗೊತ್ತಾಗೋದಿಲ್ಲ, ತಪ್ಪು ಸಹಜ, ಅವ್ರು ಎತ್ತಿ ತೋರಿಸ್ತಿರಲ್ಲ.
ಆದರೆ ಇದನ್ನೇ ಬಸವಣ್ಣವ್ರು ಎಷ್ಟು ಚಂದ ಹೇಳಿದರು, ನಿಂದಕರಿರಬೇಕು ಅಂತ ಹೇಳ್ತಾರೆ ಅವರು. ನಿಂದಕರಿರಬೇಕು, ಕೇರಿಯಲ್ಲಿ ಸ್ವಚ್ಛ ಮಾಡಲಿಕ್ಕೆ ಹಂದಿಗಳಿರುವ ಹಾಗೆ. ಆದ್ರೆ ಇದು ಭಾಳ ಭಾಳ ಕೆಟ್ಟ ಶಬ್ದ ಆಯ್ತೇನೋ ಅಂತ ಒಮ್ಮೆ ಅನಿಸುತ್ತೆ. ಆ್ಯಕ್ಚುಲಿ ಈ ಮಾತನ್ನು ಹೇಳಿದ್ರೆ ಬಡ್ದ ಬಿಡ್ತಾರೆ ನಮಗೆ. ನಿಂದಿಸು ನಿಂದಿಸು ಹಂದಿ ಇದ್ದಂಗೆ ಅಂತಂದ್ರೆ <laughs> ಸುಮ್ಮನೆ ಮೌನವಾಗಿ ಅದನ್ನು ಬಸವಣ್ಣವರು ಹೇಳಿದ ಮಾತನ್ನು ತಿಳ್ಕೊಬೇಕಷ್ಟೇ. ಖರೆ ಅಂದರೆ ಅವರು ನಮ್ಮ ತಪ್ಪುಗಳನ್ನ ಎತ್ತಿ ತೋರಿಸಿ ನಮ್ಮ ಸ್ವಚ್ಛ ಮಾಡ್ತಾರಂತ ಬಸವಣ್ಣವ್ರು ಕರೆಕ್ಟಾಗಿ ಹೇಳ್ಯಾರ. ಆದ್ರೆ ಕೇಳಲಿಕ್ಕೆ ಅದು ಭಾಳ ಅಸಹ್ಯ ಅನ್ನಿಸ್ತದೆ, ಕೆಟ್ಟ ಅನ್ನಿಸ್ತದೆ, ಅಪ್ಪೋ ಹಿಂಗ್ಯಾಕೆ ಹೇಳಿದ್ರು ಅಂತ ತಿಳ್ಕೊಂಡು. ಆದ್ರೆ ಸತ್ಯದ, ಅವರು ಹೇಳಿದ ಮಾತು ಅಕ್ಷರ ಸತ್ಯದ. ನಿಂದಕರಿರಬೇಕು, ನಿಂದಕರಿರಬೇಕು. ಅವರಿದ್ದಾಗ ನಾವು ಸುಧಾರಿಸ್ಕೊತೀವಿ, ಇಲ್ಲಕ್ಕಪ್ಪ ಅಂದ್ರೆ ಸೊಕ್ಕು ಬರ್ತದೆ ನಮಗೆ. ಸೊ ಇವರು ನಿಂದಕ, ನಾ ಎಷ್ಟೋ ಯೂಟ್ಯೂಬ್ ನೋಡ್ತೀನಲ್ಲ, ಯಾರಿಗೂ ಬಿಡುದಿಲ್ಲ ರೀ ಮಂದಿ. ಎಂಥ ಚಂದ ಯೂಟ್ಯೂಬ್ ಹಾಕಿರ್ತಾರೆ, ಮತ್ತೊಬ್ಬ ಯಾವನಾರ ಕಮೆಂಟ್ ಹಾಕಿರ್ತಾನೆ, "ಹೇ ಬೋಸಡಿಕೆ" ಅಂತಂದ್ಬಿಡ್ತಾನೆ ಹೋಗು, "ಹೇ ಮಗನ" ಅಂತಾರೆ ಹೋಗ ಯೂಟ್ಯೂಬರ್ಗೆ. ಹಾಂ, ಬೈಕೊಂಬಿಡ್ತಾರೆ ಕಮೆಂಟ್ ಬಾಕ್ಸ್ನಾಗ. ಹಾಂ, ಅವ್ರ ತಲೆ ಕೆಟ್ಟವ್ರು ಇರ್ತಾರೆ. ಹೌದಾ? ಇವಾಗ ಯೂಟ್ಯೂಬರ್ ಸ್ವಲ್ಪ ತಪ್ಪು ಮಾಡಿದ್ರೆ ಸಾಕು, ಅಂದು ಕಮೆಂಟ್ ಬಾಕ್ಸ್ನಾಗ ಹಾಕೇ ಬಿಡ್ತಾರೆ ಅವರು. ಅವ್ನು ಕಸ್ ಅನ್ಸುತ್ತೆ ಮನಸ್ಸು. ಸ್ವಲ್ಪ ಸೂಕ್ಷ್ಮ ಮತಿ ಇದ್ದಪ್ಪ ಅಂದ್ರೆ ಮನಸ್ಸು ಕಸ್ ಅನ್ಸುತ್ತೆ, ಅವ ಯೂಟ್ಯೂಬ್ ಹಾಕೋದು ಬಿಟ್ಟು ಬಿಡ್ಬೋದು ಬಹುಶಃ. ಹಾಗಾಗಿ ಅವು ಕೆಲವು ಎಷ್ಟೋ. ದೇವರೇ, ಇವರಿಗೆ ನಿಂದನೆ ಮಾಡಲಿಕ್ಕೆ ಶಕ್ತಿ ಕೊಡು. ಆದ್ರೆ ನಿಂದಿಸಿಕೊಂಡವರು ಅದನ್ನು ಒಂದು ಏನಪ್ಪ ಅಂತಂದ್ರೆ ಒಂದು ವಿಶಾಲ ಮನೋಭಾವದಿಂದ ಅದನ್ನು ಒಪ್ಪಿಕೊಂಡು ತಿದ್ದುಕೊಳ್ತಕ್ಕಂಥ ಶಕ್ತಿಯನ್ನು ಅವ್ರಿಗೂ ಕೊಡು ಅಂತ. ಇವ್ರನ್ನೂ ಇಡು, ಹಂಗೂ ಅವ್ರ ಮನಸ್ಸನ್ನಿಡು. ಅವರು ವ್ಯಾಕುಲತೆಗೆ ಒಳಗಾಗದಂತೆ ಅವ್ರನ್ನ ಕಾಪಾಡು. ಇವರಿಗೆ ಸರಿಯಾದ ರೀತಿಯೊಳಗೆ ನಿಲ್ಲಿಸುವಂಥ ಶಕ್ತಿ ಕೊಡು ಅಂದ್ಕೊಂಡು ಪ್ರಾರ್ಥಿಸ್ತೀನಿ ನಾನಷ್ಟೇ. ಶ್ರೀ ಗುರುದೇವ್. ಪೆಪ್ಸೋಡೆಂಟ್ ಫ್ಯಾಮಿಲಿಗಳಿಗೆ ನಮಸ್ಕಾರ.